ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈ ಒಂದು ವಿಡಿಯೋಗೋಸ್ಕರ ತುಂಬಾನೇ ರಿಕ್ವೆಸ್ಟ್ ಬರ್ತಾ ಇತ್ತು. ಆದ್ರೆ ಈ ಒಂದು ಸಮಸ್ಯೆಗೆ ನಾನು ಆಲ್ರೆಡಿ ವಿಡಿಯೋವನ್ನ ಶೇರ್ ಮಾಡಿದೀನಿ. ಆದ್ರೆ ಕೆಲವೊಂದ್ಸಲ ಏನಾಗುತ್ತೆ, ನಾನು ವಿಡಿಯೋ ಶೇರ್ ಮಾಡಿದ್ರು ಅದು ಎಲ್ರಿಗೂ ರೀಚ್ ಆಗ್ತಿರೋದಿಲ್ಲ. ತುಂಬಾ ಹಿಂದೆ ಶೇರ್ ಮಾಡಿರ್ತೀನಿ, ಅದನ್ನ ನೀವು ಹೋಗಿ ಹುಡುಕಿ ನೋಡಿರೋದು ಇಲ್ಲ, ಅಥವಾ ನಿಮ್ಗೆ ಆ ವಿಡಿಯೋ ಸಿಕ್ಕಿರೋದಿಲ್ಲ. ಈ ರೀತಿ ಇರುತ್ತೆ. ತುಂಬಾನೇ ಸೊಂಟ ನೋವು, ಏನ್ ಮಾಡೋದು, ಏನಾದ್ರೂ ಸರಳವಾಗಿ ಏನಾದ್ರೂ ಇದಕ್ಕೆ ಮಸಾಜ್ ಅಥವಾ ಎಕ್ಸಸೈಸ್ ಇದ್ರೆ ಹೇಳ್ಕೊಡಿ ಅಂತ ಕೇಳ್ತಿದ್ದೆ. ಅದಕ್ಕೋಸ್ಕರ ಈ ವಿಡಿಯೋವನ್ನ ಮಾಡಿದೀನಿ ಸ್ನೇಹಿತರೆ. ಈ ಮುಂಚೆ ಕೂಡ ನಾನು ಸೊಂಟ ನೋವಿಗೆ, ಎಷ್ಟೇ ಸೊಂಟ ನೋವಿರ್ಲಿ, ಎಷ್ಟೇ ಭಯಂಕರ ಸೊಂಟ ನೋವಿರ್ಲಿ, ಅದನ್ನ ನಿವಾರಣೆ ಮಾಡುವಂತಹ ಸರಳವಾದ ಯೋಗಾಸನವನ್ನ ನಾನು ಹೇಳ್ಕೊಟ್ಟಿದ್ದೆ ಸ್ನೇಹಿತರೆ. ಅದರಿಂದ ಖಂಡಿತವಾಗ್ಲೂ ಸೊಂಟ ನೋವು ಕ್ಲಿಯರ್ ಆಗುತ್ತೆ. ಆ ಯೋಗಾಸನಗಳನ್ನ ತುಂಬಾ ಜನ ಪ್ರಾಕ್ಟೀಸ್ ಮಾಡಿದೀರಾ, ತುಂಬಾ ಜನ ಅದ್ರಲ್ಲಿ ಕಮೆಂಟ್ಸ್ ಕೂಡ ಮಾಡಿದೀರಾ. ನಿಜವಾಗ್ಲೂ ಹೆಲ್ಪ್ ಆಯ್ತು, ಮಾಡಿದ ತಕ್ಷಣ ಸೊಂಟ ನೋವು ಕ್ಲಿಯರ್ ಆಯ್ತು, thank you ಅಂತೆಲ್ಲ ಹೇಳಿದೀರಾ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಪ್ಲೀಸ್ ಚೆಕ್ ಮಾಡಿ. ಆ ವಿಡಿಯೋಯಿಂದ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲೂ ಕೂಡ ಸಿಂಪಲ್ ಆಗಿರೋ ಎಕ್ಸಸೈಸ್ ಅನ್ನ ತಿಳಿಸ್ತಾ ಇದೀನಿ. ಇದರಿಂದ ನಿಮ್ಮ ಸೊಂಟ ನೋವು ನಿವಾರಣೆ ಆಗುತ್ತೆ. ಹಾಗಿದ್ರೆ ಹೇಗೆ ಎಕ್ಸಸೈಸ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನೀವು ನನ್ನ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನನ್ನ ಫೇಸ್ಬುಕ್ ಪೇಜ್ ಅನ್ನ ನೋಡ್ತಾ ಇದ್ದು ಇನ್ನೂ ಪೇಜ್ ಅನ್ನ ಫಾಲೋ ಮಾಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಪೇಜ್ ಅನ್ನ ಫಾಲೋ ಮಾಡಿ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು ನಿಮ್ಗೆ ಮಿಸ್ ಇಲ್ಲದೆ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಕೊನೆವರೆಗೂ ನೋಡ್ತಾ ಇರಿ. ಮೊದಲನೇ ಎಕ್ಸಸೈಸು, ಮೊದಲನೇದು ಮಸಾಜ್ ಅಂತಾನೆ ಹೇಳ್ಬೋದು. ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡಿ, ಈ ರೀತಿ ರಬ್ ಮಾಡ್ಬಿಟ್ಟು ಬಿಸಿ ಆಗ್ಬೇಕು. ನಿಮ್ಮ ಕೈ ಈ ರೀತಿ ರಬ್ ಮಾಡಿದಾಗ ಬಿಸಿ ಆಗುತ್ತೆ ಅಲ್ವಾ? ಈ ರೀತಿ ಚೆನ್ನಾಗಿ ರಬ್ ಮಾಡಿ, ರಬ್ ಮಾಡ್ಬಿಟ್ಟು ನಿಮ್ಮ ಈ ಹಿಂಭಾಗ, ಈ ಕೆಳ ಬೆನ್ನಿನ ಭಾಗ ಏನಿದೆ ಅಲ್ಲಿ ಈ ರೀತಿ ಮತ್ತೆ ಮಸಾಜ್ ಮಾಡ್ಬೇಕು. ನೋಡಿ, ಈ ರೀತಿ. ತುಂಬಾ ನೋವು ಬರೋದು ಇಲ್ಲೇ ಅಲ್ವಾ ಸ್ನೇಹಿತರೆ? ತುಂಬಾ ನೋವ್ತಿರುತ್ತೆ, ನಿದ್ರೆ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಕೆಲಸ ಮಾಡ್ಬಿಟ್ರೆ ನೋವು ಬಂದ್ಬಿಡುತ್ತೆ, ಏನ್ ಈ ವಯಸ್ಸಿಗೆ ಈಗಾಗ್ತಿದೆ ಅಂತೆಲ್ಲ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ ಅಲ್ವಾ? ಈ ರೀತಿ ನೀವು ಒಂದು 10 ಸೆಕೆಂಡ್ಸ್ ಮಾಡ್ಕೊಳ್ಳಿ ಸಾಕು. ಈ ರೀತಿ ಮಸಾಜ್ ಮಾಡಿ ನಂತರ ನಿಮ್ಮ ಕೈಗಳನ್ನ ಹೀಗೆ ಇಟ್ಕೊಳ್ಳಿ, ಇದೇ ಪೊಸಿಷನ್ ಅಲ್ಲಿ ಹೀಗೆ ಇಟ್ಕೊಳ್ಳಿ. ಈ ರೀತಿ ನಿಮ್ಮ ಬಾಡಿಯನ್ನ ಈ ರೀತಿ ರೊಟೇಟ್ ಮಾಡ್ಬೇಕು. ಈ ರೀತಿ 10 ಟೈಮ್ಸ್ ರೊಟೇಟ್ ಮಾಡಿ, ಮತ್ತೆ ರಿವರ್ಸ್ ಕೌಂಟ್ ಮಾಡಿಕೊಂಡು 10 10 ಟೈಮ್ಸ್ ಮಾಡಿ. ಕ್ಲಾಕ್ ವೈಸು ಮತ್ತೆ ಆಂಟಿ ಕ್ಲಾಕ್ ವೈಸು ನಿಧಾನಕ್ಕೆ ಮಾಡಿ. ಕೆಲವರು ತುಂಬಾ ವಯಸ್ಸಾಗಿದೆ ಅಥವಾ ತುಂಬಾ ದಪ್ಪ ಇದ್ದೀನಿ, ನಂಗೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ತೀರಾ ಅಲ್ವಾ? ಅವರು ನಿಧಾನವಾಗಿ ಟ್ರೈ ಮಾಡಿ, ಎಷ್ಟು ಸಾಧ್ಯನೋ ಇಷ್ಟೇ ಆಗುತ್ತಾ ಇಷ್ಟೇ ಟ್ರೈ ಮಾಡಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಪ್ರಯತ್ನ ಪಡ್ಬೇಕು.
ಮಾಡ್ತಾ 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 ನಿಮ್ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ. ಅವಾಗ ಪರ್ಫೆಕ್ಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಆಗದೇ ಇಲ್ಲ ಅಂತ ಬಿಟ್ಬಿಟ್ರೆ ಮಾಡೋದಕ್ಕೆ ಆಗದೇ ಇಲ್ಲ. ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ರೆ ಒಂದಿನ ಪರ್ಫೆಕ್ಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಬಾಡಿ ಕೂಡ ಅಷ್ಟೊತ್ತಿಗೆ ಫ್ರೀ ಆಗಿರುತ್ತೆ, ಫ್ಲೆಕ್ಸಿಬಲ್ ಆಗಿರುತ್ತೆ ಸ್ನೇಹಿತರೆ. ಈ ರೀತಿ clockwise 10 times, anti clockwise 10 times count ಮಾಡ್ಕೊಂಡು ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಒನ್, ಇದು ಕೂಡ ತುಂಬಾ ಸಿಂಪಲ್ ಆಗಿದೆ ನೋಡಿ. ಒಂದು ಕೈಯನ್ನ ಈ ರೀತಿ ನಿಮ್ಮ ತಲೆಯ ಹಿಂಭಾಗ ಅಂದ್ರೆ ನಿಮ್ಮ ತಲೆಯ ಭಾಗವನ್ನ ಈ ರೀತಿ ಇಟ್ಕೊಳ್ಳಿ. ಇನ್ನೊಂದನ್ನ ನಿಮ್ಮ ಈ ಕೆಳ ಬೆನ್ನಿನ ಭಾಗವನ್ನ ಈ ರೀತಿ ಇಟ್ಕೊಂಡು ಹಿಂಭಾಗಕ್ಕೆ ಈ ರೀತಿ ಸ್ಟ್ರೆಚ್ ಮಾಡ್ಬೇಕು. ಸ್ವಲ್ಪ ಮಾತ್ರ ಸ್ಟ್ರೆಚ್ ಮಾಡಿ ಈ ರೀತಿ 10 ಟೈಮ್ಸ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಸ್ವಲ್ಪ ನಿಧಾನವಾಗಿ ಮಾಡಿ. ಕೆಲವರು ನಾನು ಮಾಡೋದಕ್ಕಾಗತ್ತೆ ಏನೋ ಕರೆಕ್ಟಾಗಿ ಮಾಡಿ, ಆಗ್ತಿಲ್ಲ ಅಂದ್ರೆ ಸ್ವಲ್ಪನಾದ್ರೂ ಪ್ರಯತ್ನ ಪಡಿ. ಒಂದಿನ ಮಾಡ್ತೀರಾ, 2 ದಿನ ಮಾಡ್ತೀರಾ, ಒಂದ್ 4 ದಿನ ಮಾಡೋಷ್ಟೊತ್ತಿಗೆ ನಿಮ್ಗೆ ಮಾಡೋದಕ್ಕಾಗತ್ತೆ ಕರೆಕ್ಟಾಗಿ. ಈ ರೀತಿ ಇಷ್ಟು ಬೆಂಡಾದ್ರೆ ಸಾಕು. ಈ ರೀತಿ ಬೆಂಡಾದಾಗ ನಿಮ್ಗೆ ಈ ಕೆಳ ಬೆನ್ನಿನ ಭಾಗ ಏನಿದೆ ಅದೊಂಥರ ಫೀಲ್ ಆಗತ್ತೆ. ಅಷ್ಟು ನೀವು ಬೆಂಡಾಗ್ಬೇಕು. ಜಸ್ಟ್ ನೋಡಿ ಇಷ್ಟೇ. ತುಂಬಾ ಕಷ್ಟಪಟ್ಟು ಎಲ್ಲ ಬೆಂಡ್ ಮಾಡಿ ಮತ್ತೆ ಇನ್ನೂ ತುಂಬಾ ಸೊಂಟ ನೋವೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಜಸ್ಟ್ ಇಷ್ಟು ಬೆಂಡಾದ್ರೆ ಸಾಕು. ನಂತರ ನೋಡಿ ಈಗ ಈ ಕೈನ ಮೇಲೆ ಮತ್ತೆ ಈ ಕೈ ಕೆಳಗಡೆ ಈ ರೀತಿ ಇಟ್ಟು ನೋಡಿ ಮತ್ತೆ ಹಾಗೆ ಮಾಡಿ. ಎಲ್ಲವನ್ನು 10 10 ಟೈಮ್ಸ್ ಕೌಂಟ್ ಮಾಡಿಕೊಂಡು ಮಾಡಿ. ನಾನು ಕಡಿಮೆ ಸಲ ತೋರಿಸ್ತಿದ್ದೀನಿ, ವಿಡಿಯೋ ಲೆಂತಿ ಆಗತ್ತೆ, ತುಂಬಾ ಮಾತಾಡ್ತಿದ್ದೀರಾ, ತುಂಬಾ ಇದೆ ವಿಡಿಯೋ ನೋಡೋದಕ್ಕೆ ಬೋರ್ ಆಗತ್ತೆ ಅಂತ ಹೇಳ್ತೀರಾ ಅಲ್ವಾ? ಸೊ ಅದಕ್ಕೆ ಆದಷ್ಟು ಕಡಿಮೆ ಇರ್ಲಿ ವಿಡಿಯೋ ಅನ್ನೋದಕ್ಕೋಸ್ಕರ, ಕಡಿಮೆ ಟೈಮ್ ಇರ್ಲಿ ಅಂತ ಕಡಿಮೆ ಕಡಿಮೆ ಸಲ ತೋರಿಸಿ ಮಾಡ್ತೀನಿ. ಈಗ ನೆಕ್ಸ್ಟ್ ನೋಡಿ ಈ ರೀತಿ ಇದೇ ರೀತಿ ಇಟ್ಕೊಂಡು ಈ ರೀತಿ ಸೈಡ್ಗೆ ಸ್ಟ್ರೆಚ್ ಆಗ್ಬೇಕು. ಈ ರೀತಿ ಸ್ಟ್ರೆಚ್ ಆಗ್ಬೇಕು. ಮತ್ತೆ ಈ ಕೈ ಈ ಸೈಡು ಈ ರೀತಿ. ಈಗ ನೆಕ್ಸ್ಟ್ ಒನ್ ನೋಡಿ, ನಿಮ್ಮ ಕೈಯನ್ನ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಹಿಂದೆ ಬೆಂಡ್ ಆಗ್ಬೇಕು. ಈ ರೀತಿ 10 ಟೈಮ್ಸ್. ಈ ರೀತಿ 10 ಟೈಮ್ಸ್ ಮಾಡಿದ ನಂತರ ನಿಮ್ಮ ಈ ಕೆಳ ಬೆನ್ನಿನ ಭಾಗದಲ್ಲಿ ನಿಮ್ಮ ಎರಡೂ ಕೈಯನ್ನ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಬಗ್ಬೇಕು. ಈ ರೀತಿ ಸ್ವಲ್ಪ ಬಗ್ಬಿಟ್ಟು ಒಂದು 20 ಕೌಂಟ್ಸು ಹಾಗೆ ಹೋಲ್ಡ್ ಮಾಡಿ. ಹೀಗೆ ಕೈ ಇಟ್ಕೊಂಡಿರ್ಬೇಕು. ಹೀಗೆ ಸ್ವಲ್ಪ ನೋಡಿ ಬಗ್ಕೊಂಡು ಹೀಗೆ ರಿಲ್ಯಾಕ್ಸ್ ಮಾಡ್ಬೇಕು. 20 ಕೌಂಟ್ಸ್ ಅಷ್ಟೇ. ಮತ್ತೆ ವಾಪಸ್ ಬನ್ನಿ.
ಈ ರೀತಿ ನೀವು ದಿನಕ್ಕೆ 2 ಸಲ ಮಾಡಿ ಸ್ನೇಹಿತರೆ. ತುಂಬಾ ಒಳ್ಳೆ ಎಕ್ಸಸೈಸು, ನಿಮ್ಮ ಸೊಂಟ ನೋವು ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ಮೊದಲನೇ ದಿನನೇ ನಿಮ್ಗೆ ರಿಲೀಫ್ ಅನ್ಸುತ್ತೆ ಸ್ನೇಹಿತರೆ. ಮೊದಲನೇ ದಿನನೇ ನೋವೆಲ್ಲ ನಿವಾರಣೆ ಆಗತ್ತೆ. ಭಯಂಕರ ಸೊಂಟ ನೋವಿದ್ರು ಈ ಸಿಂಪಲ್ ಎಕ್ಸಸೈಸ್ ಇಂದ ಸೊಂಟ ನೋವನ್ನ ಕ್ಲಿಯರ್ ಮಾಡ್ಕೋಬಹುದು. ಈ ವಿಡಿಯೋವನ್ನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ವಿಡಿಯೋ ಇಂದ ಹೆಲ್ಪ್ ಆಗ್ಲಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿ ಆಗೋಣ. Thank you.